ತುಳುತ್ತ ಬಗ್ಗೆ ನಮ್ಮ ಹೋರಾಟ ಮಲ್ತೊಂದುಲ್ಲ. ತುಳು ನಮ್ಮ ಹೆಚ್ಚುವರಿ ಭಾಷೆ ಈ ರಾಜ್ಯಡು ದೆದೊನೊಡು. ಖಂಡಿತ ದುಂಬುದ ವಿಧಾನಸಭೆತ ಅಧಿವೇಶನ ಪಾತೆರ್ದು ಈ ಅಧಿವೇಶನ ಜನ ನಾನು ಒಂಜಿ ಆಜಿ ತಿಂಗಳದ ಉಳಾಯ್ಡೆ ತುಳು ಕೂಡ ನಮ್ಮ ರಾಜ್ಯದ ಹೆಚ್ಚುವರಿ ಭಾಷೆ ಆದ ಮಲಿಪೆರುಂಟು. ಒಂಜೊಂಜನೆ ದುಂಬು ದುಂಬು ಕುಣದು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಲ್ಲ ಮುನಾನಿ ಪಾತೆರ್ನಾಗ ತುಳುಟು ಪಾತೆರ್ದು ಎಂಕ್ಲೆ ಬಾರಿ ಖುಷಿ ಆಂಡ್. ಎಂಕ್ ತೂದು ಆರು ಡೆಲ್ಲಿ ಪೋಟ ಪೋಯಿನ ಸುರುಟ್ಗೆ ತುಳುತು ಒಂಜಿ ಪಾತೆರ ಪಂಡರೆ ಎಂಕ್ ಬಾರಿ ಖುಷಿ ಆತದೆ. ತುಳುಡು ನಮ್ಮ ರಾಜಕೀಯ ರಹಿತವಾದ ಮಾತೆರ್ಲ ಹೆಚ್ಚುವರಿ ಭಾಷೆ ಆದ ಕೊಂಡೋಡು. ನನ್ನ ಏತ್ ಕಾಲೇಜ್ ಉಂಡು ಕರ್ನಾಟಕದ ಮಾತಾ ಕಾಲೇಜ್ ಇಡ್ಲ ತುಳುಕು ಮೆಡಿಕಲ್ ಸೀಟ್ ರಿಸರ್ವೇಶನ್ ಬರ್ಪುನ ಜನ ಕೆಲಸ ನಮ್ಮ ಮಲ್ಪೊಡು. ಎಂಕ್ ನಿಗಲ ಋಣ ಉಂಡು. ಏರು ಓಟು ಪಾಡ್ದಾರ ಏರು ಓಟು ಪಾಡ್ದಾರ ಗೊತ್ತಿಜ್ಜ, ಇನ್ನೇನು ವಿಮರ್ಶೆ ಮಲ್ಪೆರ ಪೋಪುಜಿ. ಶಾಸಕ ನನ್ನ ಮಾತೆರೆಗಳ ಶಾಸಕರು ನಿಗಲ ಹೂವೇ ಕೆಲಸ ಇತ್ತು ನನ್ನ ದುಮ್ಮು ಬಿರತು ಓಡ್ಚಿ ಆರು ಕಾಂಗ್ರೆಸ್ ಬೇರೆ ಬಿಜೆಪಿ. ಫ್ರೆಂಡ್ಸ್ ಬೊಲಂತಿ ಮೊಗೇರು ಆಯೋಜನೆ ಮಲ್ತನಂಚಿನ ಕೆಸರಡು ಒಂಜಿ ದಿನ ಕಾರ್ಯಕ್ರಮದ ಈ ಕಾರ್ಯಕ್ರಮಡು ವೇದಿಕೆ ಪುನಂಚಿನ ನಮ್ಮ ಕುಡ್ಲದ ಸಂಸದರು ಹೊಸ ಸಂಸದರಾಯಿನಂಚಿನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರೆ, ಪುತ್ತೂರು ಬಿಜೆಪಿದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಯಿನಂಚಿನ ಆತ್ಮೀಯರಾಯಿನಂಚಿನ ರಾಧಾಕೃಷ್ಣ ಆಳ್ವೆರೆ, ಕಾಂಗ್ರೆಸ್ ಹೋದ ಕಾಂಗ್ರೆಸ್ ಬಿಜೆಪಿದ ಬಿಜೆಪಿದ ಅಧ್ಯಕ್ಷರಾದ ರಾಧಾಕೃಷ್ಣ ಆಳ್ವೆರ, ಇನ್ನ ಬುಕ್ಕೊಂಜಿ ಆತ್ಮೀಯರೇ ಕಾಂಗ್ರೆಸ್ ಮಾಡ ಬಿಜೆಪಿ ಕಾಂಗ್ರೆಸ್ ಬಿಜೆಪಿದ ಪ್ರಮುಖರಾದ ದಯಾನಂದ್ ಶೆಟ್ರೆ, ಪುನೀತ್ ಮಾಣತ್ತೂರ್ರೆ, ಹರಿಪ್ರಸಾದ್ ಯಾದವ್ರೆ, ಸಂಜಯ್ ಪ್ರಭುಗಳೇ, ಅಭಿಷೇಕ್ರೆ, ಪುಷ್ಪರಾಜ್ ಚೌಟ್ರೆ, ರಾಮಕೃಷ್ಣ ಪೂಜಾರ್ರೆ, ಕರೀಂ ಕುದ್ದುಪದವ್ರೆ, ವೇದಿಕೆದ ಮಿತ್ತಿತ್ತನಂಚಿನ ಮಾತ ವೇದಿಕೆದ ಮಿತ್ತಿದ್ದನಂಚಿನ ಮಾತ ಗಣ್ಯರೇ, ವೇದಿಕೆದ ಎದುರಡಿತ್ತನಂಚಿನ ಎನ್ನ ಪ್ರೀತಿದ ಅಕ್ಕನಕಲೆ, ಬಂಧುಲೆ, ಜವಣೆರೆ, ಮಿತ್ರರೇ, ಮಾಧ್ಯಮದ ಮಿತ್ರರೇ, ಬಹುಶಃ ಈ ಬೊಳಂತಿ ಮೊಗಡದ ಮಾತ ಕಾರ್ಯಕ್ರಮಗಳ ಪ್ರತಿ ವರ್ಷಲ ಏನು ಮುಲ್ಪ ಬತ್ತು ಸಾಕ್ಷ್ಯ ಒಂದಲ್ಲ. ಇನ್ನೊಂದು ಪೊರ್ಲುದ ಕಾರ್ಯಕ್ರಮ ನಮ್ಮ ಏನೈತೆ ಉಚ್ಚಾರ ಮಲ್ಪುನಾಗ ಪಂಡೆ ಕಾಂಗ್ರೆಸ್ದ ಬಿಜೆಪಿದ ನಮ್ಮ ಕೆಸರಡು ಸೇರಿದಾಗ ಮಾತೆರ್ಲ ಒಂಜೇ ಲೆಕ್ಕ, ಮಾತೆರ್ಲ ಒಂಜಪ್ಪೆ ಜೋಕುಲ್ ಲೆಕ್ಕ ಈ ಪುಣ್ಯದ ಮಣ್ಣಡು ನಮ್ಮ ಮಾತೆರ್ಲ ಸೇರ್ದು ಒಟ್ಟು ಗೊಬ್ಬುನಂಚಿನ ಒಂಜಿ ಕಾರ್ಯಕ್ರಮ. ದೆಟ್ಟು ನಮ್ಮ ಏಪೊಲ ದೂರ ದೂರ ಇಪ್ಪು ಈ ಕಾರ್ಯಕ್ರಮ ಇಂಚಿನ ಪಣ ಬಂಡ ಒಟ್ಟು ಗೊಂಜಿ ಒಂದು ಒಣ ಒಣಸು ಮಲ್ಪುನ ಗೋಟು ಅವಶ್ಯಕತೆ ಒಂಜಿ ಒಟ್ಟು ಮಾತೆರ್ಲ ಸೇರ್ನಂಚಿನ ಏಪೊಲ ನಮ್ಮಲ್ಪ ದುಂಬು ಕಂಡ ಇತ್ತು ತೇಡಲ್ಲ ಕಂಡ ಇಜ್ಜಿ ಇಂಚ ಕಂಡ ತಿಕ್ಕುನಲ್ಲ ಬಾರಿ ಕಡಿಮೆ. ಎಟ್ಟು ಮಾತೆರ್ಲ ಸೇರ್ದು ಇತ್ತೆ ಮಾತಾ ಕೊಡ್ಲ ತುಂಡ ಓಳು ಬೋಳು ತುಂಡ ನಮ್ಮ ಕೆಸರಡು ಒಂಜಿ ದಿನ ಕಾರ್ಯಕ್ರಮ ಒಂದು ಇಪ್ಪುಂಡು. ಅಂಚೆ ಮಾತಾ ಇಲ್ಲದಕ್ಲೇನು ಎಲ್ಲಿಯ ಜೋಕುಲೆನ ಮಾತೆರ್ಲ ಸೇರ್ಸದು ಈ ಕಾರ್ಯಕ್ರಮನ ಮುಕುಲು ನಮ್ಮ ಫ್ರೆಂಡ್ಸ್ ಬೊಳಂತಿ ಮೊಗಡ್ದಕ್ಲ ಆಯೋಜನೆ ಮಲ್ತೊಂದಿತ್ತಾರೆ ಮಲ್ತೊಂದುಲ್ಲೇರು. ಈ ಕೆಸರಡು ಒಂಜಿ ದಿನ ಪುಡರ್ನೆಲ್ಲ ಬಾರಿ ಎಡ್ಡೆ ಒಂಜಿ ಒಂಜಿ ಆಯುರ್ವೇದಿಕ್ ಆದ ನಮಕ್ ನಮ್ಮ ಜೀವಕ್ಕೂ ಸ್ಕಿನ್ನಿಗೆ ಬಾರಿ ಚರ್ಮಕ್ಕೂ ಬಾರಿ ಎಡ್ಡೆಗೆ. ನಮ್ಮ ಒಳಲ್ಲ ಆಸ್ಪತ್ರೆಗೆ ಹೋದದನ್ನು ಮರ್ದು ಜೊತೆ ಆಸ್ಪತ್ರೆ ಎರಡು ಸಾವಿರ ಮೂಜಿ ಸಾವಿರ ಚಾರ್ಜ್ ಮಾಡ್ತಾರೆ. ಮಣ್ಣಿನ ಪೊರ್ಲು ಮೆತ್ತಿದೆ ನಂಗೆ ಒಂಜಿ ಮರ್ದು ಕೊರಪಣ್ಲ ಉಂಟು. ಎಂಕಲ ಪೂರ ಎಂಕಲ ಶಾಸಕರ ದಾನ ಗಮನ ಪೋದಿತ್ತು. ಎಂಕಲಿಗೆ ಧರ್ಮಸ್ಥಳ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಕಲ್ಲ ಬ್ಯಾಂಗ್ಳೂರು ಒಂಜಿ ಆಸ್ಪತ್ರೆ ಎಂಕಲಿಗೆ ಪೂರ ಮೂಜಿ ದಿನದ ಕಾರ್ಯಕ್ರಮ ಇತ್ತು. ಮಾತೆರೆಲ್ಲ ಶಾಸಕರ ಮಣ್ಣಿನ ಮೆತ್ತದೆ ಪೂರ ಒಂಜಿ ರೂಮ್ ಒಟ್ಟು ಪಾಡ್ದು ಬಿಡ್ತಿತ್ತೆ. ಎಂಕಲ ಒರಿಯನ ಒರಿಯನ ಪರಿಚಯ ತಿಕ್ಕೊಂದಿದ್ದಾರೆ ಏರು ಇಂಚಿನ ಪೋಪೇರು ಮಾಡುದು. ಬಟ್ ಮಣ್ಣಿಡ್ಲ ನಮ್ಮ ಚರ್ಮಗೂ ಚಿಕಿತ್ಸೆ ಕೊರ್ಪಣಂಚಿನ ಕೆಲಸ ಹಾಕೊಂಡು ಈ ಪುಣ್ಯದ ಮಣ್ಣಿಡು ನಮ್ಮ ಈ ಕಾರ್ಯಕ್ರಮ ಮಲ್ಪೋ ನಮ್ಮ ಮಾತೆರ್ಲ ತುಳುವೆ ತುಳುತ್ತ ಬಗ್ಗೆಲ್ಲ ನಮ್ಮ ಹೋರಾಟ ಮಲ್ತೊಂದಿಲ್ಲ. ತುಳು ನಮ್ಮ ಹೆಚ್ಚುವರಿ ಭಾಷೆ ಈ ರಾಜ್ಯಡು ದೆದೊನೋಡು ಖಂಡಿತ ದುಂಬುದ ವಿಧಾನಸಭೆಟ ಅಧಿವೇಶನೋಡ್ಲ ಪಾತೆರ್ದು ಐದು ಬುಕ್ಕ ತುಳುತ್ತು ಓಡೆ ಮುಟ್ಟೆ ಎತ್ತನ ಬಂಡ ಮೂಜಿ ರಾಜ್ಯದ ಅಭಿಪ್ರಾಯ ಕಂಡಿದ್ದು ಮೂಜಿ ರಾಜ್ಯಡು ಆ ಬೇತೆ ಬೇತೆ ಭಾಷೆಯನ್ನು ವಾ ರೀತಿ ದೆತೊನೊಳಿ ಪಣಪುನ ವಿಚಾರಡು ಮೂಜಿ ದೇಶ ರಾಜ್ಯದ ಅಭಿಪ್ರಾಯ ಎಲ್ಲ ನಮ್ಮ ಕೊಣೋದು ಬರ್ಪಣ ಕೆಲಸ ಆತದೆ. ಐನೆ ಮುರಾನಿ ನಮನೆ ಒಂಜಿ ತುಳುವರ್ನ ತಂಡನ ಮಲ್ತದೆ ಮೂದು ರಾಜ್ಯಕ್ಕೆ ಕಡಪಡುದು. ಈ ಅಧಿವೇಶನ ಜನ ನಾನು ಒಂಜಿ ಆಜಿ ತಿಂಗಳದ ಉಳಾಯ್ಡೆ ತುಳು ಕೂಡ ನಮ್ಮ ರಾಜ್ಯದ ಹೆಚ್ಚುವರಿ ಭಾಷೆ ಆದ ಮಳಿಪೆರುಂಟು. ಒಂಜೊಂಜನೆ ದುಂಬು ದುಂಬು ಕುಣದು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಲ್ಲ ಮುರಾನಿ ಪಾತೆರ್ನಾಗ ತುಳುಟು ಪಾತೆರ್ದ ಎಂಕ್ಲೆ ಬಾರಿ ಖುಷಿ ಅಲ್ಲ. ಈಗ ತೂದು ಆರು ಡೆಲ್ಲಿ ಪೋಟ ಪೋಯಿನ ಸುರುಟ್ಗೆ ತುಳುತು ಒಂಜಿ ಪಾತೆರ ಬಂಡರೆ ಎಂಕ್ ಬಾರಿ ಖುಷಿ ಆಗ್ತದೆ. ತುಳುಡು ನಮ್ಮ ರಾಜಕೀಯ ರಹಿತವಾದ ಮಾತೆರ್ಲ ಹೆಚ್ಚುವರಿ ಭಾಷೆ ಆದ ಕೊಂಡೋಡು. ಐದಕ್ಕೆ ಎಂಕ್ಲ ಒಂಜೊಂಜೇ ಬೇಡಿಕೆ ಉಂಟು. ತುಳು ತಗ್ಲಿಗೆ ಮೆಡಿಕಲ್ ಸೀಟು ಕೊರಡು, ಮೆಡಿಕಲ್ ಸೀಟ್ ಇತ್ತೇನೆ ತುಳು ಪಾತೆರ್ನಗ್ಲೆ ರಿಸರ್ವೇಶನ್ ಉಂಟು. ಆಂಡ ನನ್ನ ಏತ್ ಕಾಲೇಜ್ ಉಂಟು ಕರ್ನಾಟಕದ ಮಾತಾ ಕಾಲೇಜ್ ಇಡ್ಲ ತುಳುಕು ಮೆಡಿಕಲ್ ಸೀಟ್ ರಿಸರ್ವೇಶನ್ ಬರ್ಪುಣ ಜನ ಕೆಲಸ ನಮ್ಮ ಮಲ್ಪೊಡು. ಐದು ಬುಕ್ಕ ಕಂಬಳ ತೆನ್ನೊಟ್ಟು ಕೆಸರದೊಟ್ಟು ಸೇರಿದಂಚಿನ ಕಂಬಳ ಕಂಬಳನ ಕೊಂಡ ಕೊಣದು ಬ್ಯಾಂಗ್ಳೂರ್ ಮುಟ್ಟ ಕೊಣತು ಈ ವರ್ಷ ಮಲ್ಪುನ ಪ್ರಯತ್ನ ಮಲ್ಪು. ಒಟ್ಟು ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಕೋರ್ದಘಟ್ಟ ಉಂಡು, ಕೆಸರಡು ಒಂಜಿ ದಿನ ಉಂಡು, ನಮ್ಮ ದೊಡ್ಡ ತಿಂಡಿ ತಿನಸುಗಳನ್ನು ಕೂಡ ಮಲ್ಪು. ಇತ್ತೇ ಮೂಲ ಕ್ಯಾಟ್ರಿಂಗ್ ಡೇ ಮಲ್ಪುನ ಇಪ್ಪು ಮಲ್ಪುನ ಕಡಿಮೆ ಉಪ್ಪಡ ಹಚ್ಚಿದ ಒಂದು ಅಕ್ಕ ಅಕ್ಕಡಗಳ ಕೇಂಡೆ ಒಣಸಾಂಡ ಇಜ್ಜಾಂದ್ ಇಜ್ಜಿ ವಂತಿಗೆ ಈಗಲೇ ಎಡ್ಡೆ ಉಪ್ಪಡ ಹಚ್ಚಿದ ಪಲಕ ಈಗಲಕ್ಕ ಇತ್ತನೆ ಉಂಡ ಆ ಮೂಲೆ ಮಲ್ಪುನ ಗಂಜ ಇಂಕಲ ರಡ್ಡು ಉಂಡಿದು ಪೋಪು. ಎಡ್ಡೆ ಕಾರ್ಯಕ್ರಮ ಇಂಚಿನ ಕಾರ್ಯಕ್ರಮ ಮಲ್ದನಂಚಿನ ಈ ನಮ್ಮ ಫ್ರೆಂಡ್ಸ್ ಬಳಂತಿ ಬೊಗಡ್ದಕ್ಲೆಗೆ ಶುಭ ಹಾರೈಕೆ ಮಲ್ತೊಂದು ಇಂಚಿನ ಕಾರ್ಯಕ್ರಮ ನೆನಾತ್ ದಿನ ನಡಪಡು. ಎಂಕಲ್ನ ಮಾತೆರ್ನಲ್ಲ ಇಂಚಿನ ಕಾರ್ಯಕ್ರಮಗಾದ ಪಕ್ಷಾತೀತವಾದ ಎಂಕಲ್ನ ಪೂರ್ಣ ಸಹಕಾರನ ಕೊರಪು. ಇನಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ಏನನ್ನ ಶಾಸಕನಾದ ನಿಗಲ ಆಶೀರ್ವಾದ ಮಲ್ದಾರು. ಎರಡ ಎಂಕ್ಲೆಗೆ ಎಂಕ್ ನಿಗಲ ಋಣ ಉಂಡು. ಏರು ಓಟು ಪಾಡ್ದಾರ ಏರು ಓಟು ಪಾಡ್ದಾರ ಗೊತ್ತಿಜ್ಜ ಇನ್ನೇನು ವಿಮರ್ಶೆ ಮಲ್ಪೆರ ಪೋಪುಜಿ. ಶಾಸಕ ನನ್ನ ಮಾತೆರೆಗಳ ಶಾಸಕರು ನಿಗಲ ಹೂವೇ ಕೆಲಸ ಇತ್ತು ನನ್ನ ದುಮ್ಮು ಬಿರತ್ತು ಓಡ್ಚಿ. ಆರು ಕಾಂಗ್ರೆಸ್ ಬೇರೆ ಬಿಜೆಪಿ ಏನು ಮುಗ್ಲೆ ಪೊಕ್ಕಳೆ ಪಂಡೆ ಮುಗ್ಲೆ ಅಂಚಿಂಚು ಹೋಯ್ತು ಅಂದೆ ಬಂಡ ಈ ದಯಾನಂದರ ಪೂರ ನಮ್ಮ ಮಲ್ಲ ದೋಸ್ತು ದುಂಬುಡು ಎಂಗ್ಲ ಬಾರಿ ಒಟ್ಟುಗಿತ್ತಿನಾಗ್ಲಿ ಪೂರ ಒಟ್ಟುಗಿತ್ತಿನಾಗ್ಲಿ ದುಂಬು ಪಕ್ಷದ ಮಾತ್ರ ಇತ್ತು ಅಂತ ಅಂಚಿಂಚಿ ಆಗ್ತದೆ. ಆಂಡ ಶಾಸಕರ ನೆಲೆಟ್ಟು ನಿಗ್ಲೇನು ಪಾತ್ರ ಅಂಡ ನಿಕ್ಲ ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಎಂಚಿನ ಕೆಲಸ ಎಂಡ ಆಪುಂಡು ಅಯ್ನ ದಯಮಲ್ತದೆ ನಾನು ಭೇಟಿ ಮಲ್ಪುನ ಕೆಲಸ ನಾನು ತೇರ್ಕೊಂಡು ನಂಜೆ ಕೆಲಸ ಮಲ್ಪಲೆ. ಆ ಮುಖಾಂತರ ನಿಕಲ ಋಣವನ್ನು ತೀರಿಸು, ನಿಕಲ ಋಣನ ತೀರಿಸಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪೆ ಬಂಡದ ಪಾಡ್ಗೊಂದು ಪೊರ್ಲುಡು ಪ್ರೀತಿ ತೆಲಿಕೆದ ಮೋನೆದೀದು ಲೆತ್ತಿದಾರೆ, ಪಾರಿಶ್ವಾಗದ ಸ್ವಾಗತ ಕೊಡ್ತಾರೆ. ನಿಕ್ಲೆಗೆ ಏಪಡ ಚಿರಋಣಿ ಆದಿಲ್ಲ, ನಿಕಲ ಸಹಕಾರ ಏಪಡ ಏಪಡ ಬಣ್ಣ ಪಾತ್ರ ಪದ ಪಾತ್ರ ಉಂಟವೆ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.